ಎಲ್ಲರಿಗೂ ಶರಣ ಶರಣಾರ್ಥಿ. ತುಂಬ ದಿವಸಗಳಿಂದ, ತುಂಬ ವರ್ಷಗಳಿಂದ, ದಿವಸಗಳಿಂದಲ್ಲ, ಒಂದು ವಿಚಾರ ಆಗಾಗ ಮುನ್ನೆಲೆಗೆ ಬರ್ತಾ ಇದೆ. ಏನಪ್ಪ ಅಂದರೆ, ಪ್ರಳಯ ಆಗ್ತಾ ಇದೆ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತಕ್ಕೆ ಪ್ರಳಯ, ಎರಡು ಸಾವಿರ ಐದಕ್ಕೆ ಪ್ರಳಯ, ಎರಡು ಸಾವಿರ ಹನ್ನೊಂದಕ್ಕೆ ಪ್ರಳಯ, ಎರಡು ಸಾವಿರ ಇಪ್ಪತ್ತೆರಡಕ್ಕೆ ಖಂಡಿತವಾಗಿಯೂ ಪ್ರಳಯ. ಹೀಗೆ ಇಲ್ಲಿವರೆಗೂ ಅನೂಚಾನವಾಗಿ ಅನೇಕ ಚಾನಲ್ಗಳು, ಅನೇಕ ಭವಿಷ್ಯತ್ ಹೇಳುವವರು ಹೇಳ್ತಾನೆ ಬಂದಿದ್ದಾರೆ. ಅದರಲ್ಲಿ ವಂಗ ಬಾಬಾ ಅಂತ ತಿಳ್ಕೊಂಡು, ಆನಂತರ ವೀರ ವೀರಬ್ರಹ್ಮೇಂದ್ರ ಸ್ವಾಮಿ ಅಂತ ತಿಳ್ಕೊಂಡು ಅನೇಕ ಜನ ಅನೇಕ ಜನರ ಭವಿಷ್ಯತ್ಕಾರರು ಹೇಳ್ತಾರೆ. ಕೊಡೈಕಲ್ಲ ಬಸವೇಶ್ವರ ಗುಡಿಯಿಂದ, ಆನಂತರ ಕೋಡಿ ಸ್ತ್ರೀಗಳು ಅವರು ಹೇಳ್ತಾನೆ ಇದ್ದಾರೆ, ಇನ್ನು ಮುಗೀತು ಎರಡು ಸಾವಿರ ಇಪ್ಪತ್ತೈದಕ್ಕೆ ಈ ಮುಗಿತಾ ಬಂದಿದ್ದೀಗ, ಇನ್ನು ಮುಗೀತಿನ್ನ. ಜನ ಅಲ್ಲೋಲ ಕಲ್ಲೋಲಾಗ್ತದೆ, ಭೂಮಿ ಅಲ್ಲೋಲ ಕಲ್ಲೋಲಾಗ್ತದೆ, ಜನ ತುಂಬ ಚಿಂತಾಕ್ರಾಂತರಾಗುತ್ತಾರೆ, ಪಾಪ ತುಂಬಿ ಬಂದಿದೆ, ಹಾಗೆ ಹೀಗೆ ಹೇಳ್ತಾನೆ ಇದ್ದಾರೆ. ನಾನು ಇದನ್ನು ನೋಡ್ತಾ ಬಂದಿದ್ದೇನೆ. ನನಗನ್ಸೋದಿಷ್ಟು, ಪ್ರಳಯ ಆಗ್ತದ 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 ಅಂತ ಅವ್ರು ಹೇಳ್ತಾನೆ ಇದ್ದಾರೆ, ನೀವು ಕೇಳ್ತಾನೆ ಇದ್ದೀರಿ. ಸತ್ಯ ಗೊತ್ತಾ? ಪ್ರಳಯ ಆಗಿದೆ ರೀ. ಪ್ರಳಯ ಅಂದರೆ ಏನಂತ ತಿಳ್ಕೊಂಡಿದ್ದೀರಿ? ಪ್ರಳಯ ಅಂದರೆ ಏನು? ನಿಮ್ಮ ಕಲ್ಪನೆ ಆದರೆ ಏನು ಅಂತ? ಹ್ಞೂ ಪ್ರಳಯ ಅನ್ನೋದು ಏನು ಅಂತ ಗೊತ್ತಾದ್ರಪ್ಪ ಅಂತಂದ್ರೆ ಇಡೀ ಭೂಮಂಡಲವೇ ನಾಶ ಆಗ್ತದ, ಎಲ್ಲರೂ ಸತ್ತು ಹೋಗ್ತಾರ, ಇವೆಲ್ಲ ಬರ್ತಾವಲ್ಲ. ಮತ್ತು ಈಗೇನಾಗಿದೆ? ಈಗೇನಾಗಿದೆ? ನಾವೆಲ್ಲರೂ ಸತ್ತು ಬಿಟ್ಟಿದ್ದೇವೆ. ಹ್ಞೂ ನಾವೆಲ್ಲರೂ ಸತ್ತು ಬಿಟ್ಟಿದ್ದೀವಿ ಅನ್ನೋಕ್ಕಿಂತ ಜೀವಂತ ಅದೀವಿ ಅಂತ ತಿಳ್ಕೊಂಡು ಸಹಿತ ಜೀವಂತವಾಗಿ ಇದ್ದರೂ ಕೂಡ ಸತ್ತಂಗಿದ್ದೀವಿ. ನಾವು ಹೆಂಗಿದ್ದೀವಿ? ಜೀವಂತ ಅದೀವಿ. ಹೆಂಗದೀವಪ್ಪ ಅಂದ್ರೆ ಸತ್ತಂಗದೀವಿ, ಸತ್ತಂಗ ಅದೀವಿ ನಾವು. ಹೆಂಡತಿ ಪಾಲಿಗೆ ಗಂಡ ಸತ್ತಾನ, ಗಂಡನ ಪಾಲಿಗೆ ಹೆಂಡತಿ ಸತ್ತಾಳ, ತಂದೆ ತಾಯಿ ಪಾಲಿಗೆ ಮಕ್ಕಳು ಸತ್ತಾರ, ಮಕ್ಕಳ ಪಾಲಿಗೆ ತಂದೆ ತಾಯಿ ಸತ್ತಾರ. ಯಾರು ಯಾರೂ ಇಲ್ಲ ಅಂತಕ್ಕಂಥ ಭಾವ ಪದೇ ಪದೇ ಮೂಡ್ತದನ್ನೋ ಸಂಕೇತ ಏನು? ಜೀವಂತವಾಗಿದ್ದರೂ ಸತ್ತು ಬಿಟ್ಟಿವಿರಿ. ಅದಕ್ಕಿಂತ ಹೆಚ್ಚಿಗೆ ಎಲ್ಲರಲ್ಲಿ ಮನುಷ್ಯತ್ವ ಸತ್ತು ಹೋಗಿಬಿಟ್ಟದ, ಮನುಷ್ಯತ್ವವೇ ಇಲ್ಲ.
ನಿಮ್ಗೆ ಗೊತ್ತದ? ಹ್ಞೂ ಹೊರಗೆ ಆಗ್ತಕ್ಕಂಥ ಜಗತ್ತಿನ ಆಗು ಹೋಗುಗಳನ್ನು, ಈ ಬರ್ತಕ್ಕಂಥ ವಾಟ್ಸ್ಯಾಪ್, ಇನ್ಸ್ಟಾಗ್ರಾಮ್, ಇವೇನು ಸಾಮಾಜಿಕ ಮಾಧ್ಯಮಗಳದಾವಲ್ಲ, ಛೇ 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 ಛೇ, ಅದನ್ನು ನೋಡಿ ಭಯ ಭಯ ಹುಟ್ಟಿಸ್ತಕ್ಕಂಥವೇ ಹೇಳ್ತಾರೆ. ಒಂದು ಭಯ ಹುಟ್ಟಿಸೋ ಆ್ಯಪ್ ಇದನ್ನು ಕ್ಲಿಪ್ಗಳನ್ನು ಕೊಡ್ತಾರೆ. ಎರಡನೇದು ಸೆಕ್ಸ್. ಸುಮ್ಮನೆ ಒಂದಿಷ್ಟು ಮಲೆ ತೋರಿಸಿ ತಮ್ಮ ವ್ಯೂಗಳನ್ನ ಹೆಚ್ಚು ಮಾಡ್ಕೊಂಡು ರೊಕ್ಕ ಗಳಿಸ್ತಾರೆ. ಭಯ ಹುಟ್ಟಿಸಿ ವ್ಯೂಗಳನ್ನ ಹೆಚ್ಚು ಮಾಡ್ಕೊಂಡು ರೊಕ್ಕ ಗಳಿಸ್ತಾರೆ. ಮನುಷ್ಯತ್ವ ಪ್ರಜ್ಞೆ ಕಳ್ಕೊಂಡ್ಬಿಟ್ಟದ. ಇದರ ಪರಿಣಾಮ ಏನಾಗುತ್ತೆ ಗೊತ್ತಿಲ್ಲ. ಗಳಿಸ್ಬೇಕು, ಗಳಿಸ್ಬೇಕು, ಯಾವ ಮೂಲದಿಂದ ಆದರೂ ಸಹ. ಹ್ಞೂ ಇವರೆಲ್ಲ ಭವಿಷ್ಯತ್ಕಾರ ಹೇಳೋದು ಒಂದು ಮಾತ್ರ ಕರೆ ಆಗಿದೆ. ಗರತಿ ಗರತಿಗೆ ಅಂಗವಳು ಸೂಳೆ ಯಾರಾಗುತ್ತಾರೆ ಅಂತ ತಿಳ್ಕೊಂಡು. ಸೂಳೆ ಅನ್ನೋದು ಶಬ್ದ ಏನು? ಒಬ್ರಿಗೆ ನಂಬಿಕೊಂಡು ಇರದೇ ಇರೋದು. ಗಂಡನನ್ನು ನಂಬಿಕೊಂಡ ಹೆಂಗಸರು ಇದ್ದರು ಒಂದು ಕಾಲಕ್ಕೆ, ಪತಿವ್ರತೆ ಅನ್ನಿಸ್ಕೊಂಡಿದ್ರು. ಇವತ್ತು ಯಾರು ಯಾರು ಇಲ್ರಿ. ಗಂಡನಿಂದ ಸುಖ ಸಿಗಲಿಲ್ಲ, ಮತ್ತೊಬ್ಬರ ಕಡೆ ಹಾಸಿಗೆ ಹಾಸ್ತಾರೆ, ಅವರ ಅಡಿ ಮಕ್ಕೊಂತಾರೆ. ಸೆಕ್ಸ್ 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 ಸಿಕ್ಕಾಪಟ್ಟೆ ರಾರಾಜಿಸ್ತದೆ. ಇದರಿಂದ ಪರಿಣಾಮ ಏನಾಗುತ್ತೆ ಒಬ್ಬರ ಊಹೆ ಮಾಡಿಕೊಂಡಿದ್ದೀರೇನು? ಒಂದು you YouTube ತೆಗಿತೀರಿ, ಒಂದು ವಾಟ್ಸಾಪ್ ತೆಗಿತೀರಿ, ಒಂದು ಫೇಸ್ಬುಕ್ ತೆಗಿತೀರಿ, ಅದರ ಬರುವ ಏನದ ಗೊತ್ತದನ್ರಿ? ಬರೀ ಬೆತ್ತಲೆ ದೇಹಗಳನ್ನ ತೋರಿಸ್ತಾರೆ, ಆಲಿಂಗನ ತೋರಿಸ್ತಾರೆ, ತೆಕ್ಕಿ ಬಳ್ಕೊಂಡು ತೋರಿಸ್, ಸಂಭೋಗದ ದೃಶ್ಯಗಳು ತೋರಿಸ್ತಾರೆ. ಮತ್ತು ಇದನ್ನು ಕಂಡು ಮಕ್ಕಳ ಮನಸ್ಸು ಏನಾಗ್ತದೆ ಅನ್ನೋದು ಗೊತ್ತದೇನು? ಮುದುಕರು ನಮ್ಮಂಥ ಕಾಮ ಕಾಮ ಸತ್ತು ಹೋಗುವ ವಯಸ್ಸಿನೊಳಗೆ ಸಹಿತ ನಾಲಿಗೆ ಚಾಚಿ ಅಂತವನ್ನು ನೋಡ್ತಕ್ಕಂಥ ಮತ್ತು ವಯಸ್ಸಾದವ್ರ ಮಧ್ಯೆ ಆ ಮಕ್ಕಳು ಏನು ಮಾಡ್ಬೇಕು ಹೇಳಿ? ಇದನ್ನು ಯಾರು ವಿಚಾರ ಮಾಡ್ತೀರಿ? ಒಬ್ರರ ನಮಗೂ ಮಕ್ಕಳಿದಾರ, ಅವ್ರ ಹಾದಿ ತಪ್ಪಬಾರ್ದು ಅಂದ್ಕೊಂಡು ಅವ್ರು ಒಬ್ರರ ರಾಜಕಾರಣಿಗಳು, ಸಾಮಾಜಿಕ ಧುರೀಣರು, ಅಯ್ಯಯ್ಯೋ ನಮ್ಮನ್ನಾಳುವ ಪ್ರಭುಗಳು ಎಲ್ಲ ಪಾಪನೇ ಇಲ್ಲ. ಪಾಪದ ಬಗ್ಗೆ ಪಾಪ ಅನ್ನೋದು ಗೊತ್ತಿಲ್ಲ, ದೇವ್ರ ಅನ್ನೋದು ಗೊತ್ತಿಲ್ಲ ರೀ. ಪಾಪ ಪ್ರಜ್ಞೆ ಇಲ್ಲ, ದೈವತ್ವದ ಪ್ರಜ್ಞೆ ಇಲ್ಲ, ದೇವ್ರ ಬಗ್ಗೆ ಅಂಜಿಕೆ ಇಲ್ಲ ರೀ. ನೋಡ್ರಿ ಬೇಕಾದ್ರೆ ಏನಾಗ್ತಾ ಇದೆ ನೋಡಿ. ಒಬ್ರಿಗೂ ದೇವ್ರ ಬಗ್ಗೆ ಅಂಜಿಕೆ ಇಲ್ಲ. ನಾನು ಮಾಡುವ ಹಲ್ಕಟ್ಟು ಕೆಲಸಗಳು, ಹಲ್ಕಾ ಕೆಲಸಗಳು, ಕೆಟ್ಟ ಕೆಲಸಗಳು, ಲಂಚ, ಭ್ರಷ್ಟಾಚಾರ, ಹಣ ಪೀಕುವಿಕೆ ಪೀಕುವಿಕೆ ಪೀಕುವಿಕೆ, ಪ್ರತಿಯೊಂದು ಸಂಸ್ಥೆಗಳನ್ನ ನೋಡ್ಕೊರ್ಬೇಕಾರೆ ಅದು ಮುನ್ಸಿಪಾಲ್ಟಿ ಇರ್ಬೋದು, ಸರ್ಕಾರಿ ಕಚೇರಿಗಳಿರ್ಬೋದು, ಡಿ ಸಿ ಆಫೀಸ್ ಇರ್ಬೋದು. ಅಯ್ಯೋ ದೇವರೇ ದೇವರೇ, ಮೈ ಮೈ ಮೈಯುರ್ತದೆ. ಆದರೆ ಏನು ಮಾಡಬಲ್ಲೆವು, ಏನು ಮಾಡಬಲ್ಲೆವು? ಒಂದು ಸ್ವಲ್ಪ ಮಾತೆತ್ತರಿ ನಿಮ್ಮನ್ನು ಹಿಡಿದು ಸೀಳ್ತಾರೆ. ನಿಮ್ಮ ಒಂದೇ ಒಂದು ಕೆಲಸ ಆಗೋದಿಲ್ಲ. ಲಂಚ ಕೊಟ್ಕೊಂತಿದ್ರೆ ಚಲೋಣ, ಮತ್ತು ಒಂದಿಷ್ಟಿಂದ ಎಲ್ಲರದ್ದು ಹಿಂಗೆ ಬದುಕಾಗ್ಯದ. ಮತ್ತು ಇದಕ್ಕೇನಂತೀರಿ, ಇದಕ್ಕೇನಂತೀರಿ?
ಕಾಲ್ ಗರ್ಲ್ಸು ಕೋಟಿಗಟ್ಟಲೆ ಗಳಿಸ್ತಾರೆ. ಒಂದು ನೈಟಿಗೆ ಐದು ಲಕ್ಷ ತೊಗೊಂತಾರೆ. ಒಂದು ವಿಡಿಯೋ ಕ್ಲಿಪ್ ಮಾಡಿದ್ರಪ್ಪ ಅಂದ್ರೆ ಮೂವತ್ತು ಸಾವಿರ ಲಕ್ಷ ಲಕ್ಷಗಟ್ಟಲೆ ತೊಗೊಂತಾರೆ. ಎಲ್ಲಿಗೆ ಬಂತು ರೀ? ಎಲ್ಲಿಗೆ ಬಂತು? ಇದನ್ನು ಮೌನವಾಗಿ ಎಲ್ಲರೂ ನೋಡ್ತಾ ಇದ್ದೇವೆ. ಮತ್ತು ನಮಗೆ ಬೇಕಾಗಿರೋದು ಮತ್ತೆ ಜೊಲ್ ಸುಸ್ಕೊಂತ ನೋಡೋರು ನಾವೇ. ಮತ್ತು ಯಾರಿಗೆ ಯಾರು ಬುದ್ಧಿ ಹೇಳೋದು? ಇದರ ಅರ್ಥ ಏನು? ಮನುಷ್ಯತ್ವ ಸತ್ತಿದೆ. ನಮ್ಮೊಳಗಿನ ಅಂತಃಕರಣ ಸಾಕ್ಷಿ ಅನ್ನೋದೇ ನಮಗಿಲ್ಲ, ಸಾಕ್ಷಿ ಮನೋಭಾವವೇ ಅನ್ನೋದಿಲ್ಲ. ರೊಕ್ಕ ರೊಕ್ಕ ರೊಕ್ಕ, ಎಂಜಾಯ್ಮೆಂಟ್ ಎಂಜಾಯ್ಮೆಂಟ್ ಎಂಜಾಯ್ಮೆಂಟು. ಅದು ಎಂಜಾಯ್ಮೆಂಟ್ ಅನ್ನೋಕ್ಕೇನು? ಹೆಣ್ಣುಗಳು, ವೈಭೋಗದ ಜೀವನ ಅಷ್ಟೇ. ಇಷ್ಟೆಲ್ಲ ಆದಾಗೆ ಕೂಡ ಸುಖ ಇದೇನು? ಸುಖದ ಕಲ್ಪನೆಯೇ ನಿಮಗಿಲ್ಲದ ಮೇಲೆ, ಸುಖದ ಕಲ್ಪನೆ ನಿಮಗೆ ಇಲ್ಲದ ಅಂದ ಮೇಲೆ ನಿಮಗೆ ಸುಖ ಹೇಗಿದೆ, ಸುಖ ಅಂದರೆ ಏನು ಅನ್ನೋದು ಹೇಗೆ ಹೇಳಿ ನಾನು? ಎಲ್ಲರೂ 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 ಕೆಟ್ಟಿದ್ದೇವೆ, ಎಲ್ಲರೂ ಕೆಟ್ಟಿದ್ದೇವೆ. ಕೆಟ್ಟ ಜಗತ್ತಿನ ಮೂರು ಬಿಟ್ಟವರು ಜಗತ್ತನ್ನು ಜಗತ್ತಿನ ಬದುಕ್ತಾರಂತ. ಮೂರು ಬಿಟ್ಟವರು ಹ್ಞೂ ನಾಚಿಕೆ, ಮಾನ, ಮರ್ಯಾದೆ. ನಾನೊಬ್ಬಳಿದ್ದೆ ನೋಡಿ ಸುಡ್ಗಾಡು. ನಾನು ಪಾಪಕ್ಕೆ ಅಂಜಿದೆ, ದೇವರಿಗೆ ಅಂಜಿದೆ, ನನಗೆ ನಾನೇ ಅಂಜಿಕೊಂಡೆ. ಇದು ಮಾಡೋ ತಪ್ಪು ಅಂತ ಸಂಪೂರ್ಣ ಪ್ರಜ್ಞೆ ಇತ್ತು. ಯಾರಿಗೂ ಮೋಸ ಮಾಡಲಿಲ್ಲ, ಯಾರ ಮನಸ್ಸು ನೋಯಿಸಲಿಲ್ಲ. ಆದರೆ ಹಾಂ ಜಮಾತಿಗೆ ಉಪಕಾರ ಮಾಡ್ಬೇಕಂತ ಹೊರಟೆ, ಆಶ್ರಮ ಕಟ್ಟಿದೆ, ಕೋಟಿ ಕೋಟಿಗಟ್ಟಲೆ ಹಾಕಿದೆ, ನಾನು ಎಲ್ಲ ಅರ್ಪಣೆ ಮಾಡಿದೆ. ಇವತ್ತು ಕಟ್ಟುವಾಗಿ ಏನು ಅನ್ನಿಸ್ಲಿಲ್ಲ. ಮೇಂಟೈನ್ ಮಾಡೋದು ಭಯಂಕರ ತ್ರಾಸಾಗ್ತದೆ. ಮನಸ್ಸು ಬಿಚ್ಚಿ ಹೇಳ್ತಾ ಇದ್ದೀನಿ. ನೀವೆಲ್ಲರೂ ಯೂಟ್ಯೂಬ್ ನೋಡ್ತೀರಿ, ನನ್ನ ಇದು ನೋಡ್ತೀರಿ, ಸುಮ್ಮನೆ ಹೆಸರು ಕೊಡ್ತೀರಿ, ಫೋಟೋ ಕೊಡ್ತೀರಿ, ಏನು ಒಂದು ಪೈಸಾ ಕೊಡೋದಿಲ್ಲ. ಆಯ್ತಂದು ನೋಡ್ರಿ, ನನ್ನ ಮುಂದಿನ ಭವಿತವ್ಯ ಹೇಳ್ರಿ ಅಂತೀರಿ. ನಾ ಎಂದೂ ಉಳ್ಕಿದವ್ರ ಟೈಪು ನಿಮ್ಮನ್ನು ಪೀಕ್ಲಿಲ್ಲ. ಅದು ನನ್ನ ಪರಿಸ್ಥಿತಿ ಏನಪ್ಪ ಅಂದ್ರೆ, ಆಶ್ರಮ ಮೇಂಟೈನ್ ಮಾಡೋದು ನನಗೆ ವಜ್ಜೆ ಬಿಟ್ಟದ, ವಜ್ಜೆ ಬಿಟ್ಟದ. ಫ್ರ್ಯಾಂಕ್ಲಿ ಹೇಳ್ತೀನಿ ನಾನು. ಉಳಿದ ಟೈಪ್ ನಾನು ಮಾಡಲಿಲ್ಲಲ್ಲ, ನಾನು ಸೋತೆ, ನಾನು ಸೋತೆ ಸೋತೆ ಸೋತೆ. ನನ್ನ ಸೋಲಿಸಿದ್ರು ನೀವು. ಎಂಥ ಅದ್ಭುತವಾದ ನನ್ನ ಅನುಭವವನ್ನು ಮುಂದಿಟ್ಟರು ಸಹಿತ ನೀವು ಹೀಗೆ ಕೊಡೋದು ನಾಲ್ಕುನೂರು ಐದುನೂರು. ಸುಡುಗಾಡು ಸಂಭೋಗದ ದೃಶ್ಯಗಳು ನೋಡಿದ್ರಪ್ಪ ಅಂದರೆ ಹನ್ನೊಂದು ಲಕ್ಷ ವ್ಯೂಸು. ಕಾರಣ ಯಾರು? ನೀವೇ. ನೋಡಿದಿರಿ ನೋಡಿದಿರಿ ನೋಡಿದಿರಿ, ರೊಕ್ಕ ಕೊಟ್ಟಿರಿ ಅವರಿಗೆ. ವ್ಯೂ ಕೊಡೋದಿಲ್ಲ, ರೊಕ್ಕ ಕೊಟ್ಟಿರಿ ಅವರಿಗೆ. ಅವ್ರಿಗೆ ರುಚಿ ಅನ್ನಿಸ್ತು, ಇದನ್ನು ತೋರಿಸಿದ್ರೆ ಮಂದಿ ರೊಕ್ಕ ಕೊಡ್ತಾರೆ ಅಂತ ತಿಳ್ಕೊಂಡು ಸಪೋರ್ಟ್ ಕೊಟ್ಟಿರಿ ನೀವು. ನನ್ನಂಥವ್ರಿಗೆ ಯಾರೂ ಸಪೋರ್ಟ್ ಕೊಡಲಿಲ್ಲ. ಆಧ್ಯಾತ್ಮದಲ್ಲಿ ಸಪೋರ್ಟ್ ಕೊಡೋದೇ ಇಲ್ಲ ನೀವು. ನಿಜ ಹೇಳೋರಿಗೆ ಸಪೋರ್ಟ್ ಕೊಡೋದೇ ಇಲ್ಲ. ಕಕ್ಕುಲಾತಿಯಿಂದ ಒಂದೊಬ್ಬರನ್ನ ಇದನ್ನು ಉದ್ಧಾರ ಮಾಡಬೇಕು, ಮತ್ತವ್ರಿಗೆ ಹೆಲ್ಪ್ ಆಗಬೇಕು ಅನ್ನೋದು ಸತ್ತು ಹೋಗ್ಬಿಟ್ಟದ್ರಿ. ನಿಮ್ಮೊಳಗಿನ ಮನುಷ್ಯ ಸತ್ತು ಹೋಗ್ಬಿಟ್ಟದ. ನೀವು ಸುಖದಿಂದಿಲ್ಲ, ಮಂದಿಗೂ ಸುಖ ಕೊಡೋದಿಲ್ಲ ನೀವು.
ನಿಮಗೂ ಸುಖ ಇಲ್ಲ. ನಿಮ್ಗೆ ಸುಖ ಇಲ್ಲ ಅಂದಮೇಲೆ ಮಂದಿಗೆ ಸುಖ ಇತ್ತಪ್ಪ, ನೀವು ನಿಮಗೆ ಹೊಟ್ಟೆ ಕಿಚ್ಚು ಬರ್ತದೆ, ಅವ್ರ ಸುಖವನ್ನು ಕಸ್ಕೊಂತೀರಿ ನೀವು. ಜಗತ್ತಿನ ತುಂಬ ಇದೇ ನಡ್ದದ, ಇದೇ ನಡ್ದದ ಗೊತ್ತಾ? ಸೊ ಪ್ರಳಯ ಆಗೋದಿಲ್ಲರಿ, ಮುಂದೆ ಆಗೋದಿಲ್ಲ, ಈಗ ಆಗಿದೆ. ನಿಮ್ಮಲ್ಲಿ ನಿಮ್ಮತನ ಸತ್ತು ಹೋಗ್ಯದ, ಮನುಷ್ಯತ್ವ ಸತ್ತು ಹೋಗ್ಯದ, ನಿಮ್ಮ ಅಂತ ಸಾಕ್ಷಿ ಸತ್ತು ಹೋಗ್ಯದ. ಜೀವಂತ ಶವಗಳು ನಾವೆಲ್ಲರೂ, ಜೀವಂತ ಶವಗಳು. ಸುಮ್ಮನೆ ಅದೀವಿ ಅಷ್ಟೇ, ಬದುಕಬೇಕಂತ ಬದುಕ್ತಾ ಇದ್ದೀವಿ ಅಷ್ಟೇ, ಇರ್ಬೇಕು ಉಣ್ಬೇಕಂತ ಬದುಕ್ತಾ ಉಣ್ತಾ ಇದ್ದೀವಿ ಸದ್ಯಕ್ಕೆ ಅಷ್ಟೇ. ಒಬ್ಬರು ಚೇಂಜ್ ಆಗ್ತಾನೇ ಇಲ್ಲ. ತಪ್ಪು ಅಂತ ಅನ್ಸತ್ತ ತಿದ್ದುಕೊಳ್ಳೋಕೆ ತಯಾರಿಲ್ಲ ನಿಮ್ಮನ್ನು ನೀವೇ. ಇದೆಂಥ ಮಾಯ, ಇದೆಂಥ ಮಾಯ ರೀ? ಒಮ್ಮೆ ಕೇಳ್ಕೊರಿಲ್ಲ, ನಾ ಏನು ಮಾಡ್ತಾ ಇದ್ದೀನಿ, ಇದ್ರ ಪರಿಣಾಮ, ಅಂತಿಮ ಪರಿಣಾಮ ಏನು, ಯಾತಕ್ಕೋಸ್ಕರ ಬದುಕಬೇಕು ಹೇಳ್ರಿ? ನಿಮ್ಮ ಗುರಿ ಆದರೂ ಏನು, ಜೀವನದ ಗುರಿ ಆದರೂ ಏನು, ಉದ್ದೇಶ ಆದರೂ ಏನು? ಪ್ರಶ್ನೆ ಯಾಕೆ ಹಾಕೋಬಾರ್ದು? ನೀವು ಬಿಡಿ, ಆಧ್ಯಾತ್ಮದ ಚಿಂತಕರು, ನಿಮಗೆ ಆಧ್ಯಾತ್ಮ ದಾರಿ ತೋರಿಸ್ತಕ್ಕಂಥ ಗುರುಗಳೇ ತಪ್ಪಿ ಹೋಗ್ಬಿಟ್ಟಿದ್ದಾರೆ. ಮತ್ತು ಇನ್ನು ಉಳಿತೇನು? ಎಲ್ಲೋ ಎಲ್ಲೋ ಒಂದಿಬ್ಬರು ಎಲ್ಲೋ ಒಂದಿಬ್ಬರು ಇದ್ರಪ್ಪ ಅಂತಂದ್ರೆ ಅವ್ರ ಬದುಕು ನಿಮಗಿಂತ ಕನಿಷ್ಠದ ಅಷ್ಟೇ. ಅದಕ್ಕೆ ನಾನು ಈಗ ನಮಗೇನು ಅನ್ಸಾಕತ್ತೈತಪ್ಪ ಅಂದ್ರೆ ಎಲ್ಲರಂಗಿರ್ಬೇಕು ನಾವು ಅನಿಸ್ತದೆ ಆ್ಯಕ್ಚುಲಿ. ಅಕಸ್ಮಾತ್ ನಾ ಮುಂದೊಮ್ಮೆ ಒಂದು ಕ್ಯಾಂಪ್ ಮಾಡಿದ್ರೆ ಈಗ ತಿಳಿದಷ್ಟು ಕೊಡ್ರಿ ಅಂತಿದ್ದೆ, ಇನ್ಮೇಲೆ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಹೇಳಿದ್ರಪ್ಪ ಅಂದ್ರೆ ನಾ ಹೇಳ್ತೀನಿ, ನೀವು ಗುರುಗಳು ಈಗ ಚೇಂಜ್ ಆಗ್ಯಾರಂತ ಅಂತಕ್ಕಂಥ ತಾಕತ್ತು ನಿಮಗಿಲ್ಲ, ಅಧಿಕಾರ ನಿಮಗಿಲ್ಲ. ನನ್ನನ್ನು ಹಂಗೆ ಕೇಳುವಂತೆ ಮಾಡಿದ್ರು ನೀವು. ಖಂಡಿತ ನಾನು ನನ್ನ ಸರ್ವೈವಲ್ಗಾಗಿ ಈ ಆಶ್ರಮಗಳು ಕೋಸ್ಕೋಸ್ ಉಳಿಸ್ಕೋಸ್ಕರ ನಾನು ಹೆಚ್ಚು ಫೀಸ್ ಚಾರ್ಜ್ ಮಾಡಲೇಬೇಕಾಗಿದೆ ಈಗ. ಯಾಕಂದ್ರೆ ನೀವು ಬಾಯಿ ಬಿಟ್ಟು ಎಂದೂ ಕೊಡಲಿಲ್ಲ ರೀ, ಎಂದೂ ಕೊಡಲಿಲ್ಲ. ಬಂದ್ರಿ, ಹೈ ಚೆನ್ನಾಗೈತೆ ಅಂದ್ರಿ, ಗುರುಗಳು ಚೆನ್ನಾಗಿ ಹೇಳ್ತಾರಂದ್ರಿ, ಹತ್ತು ಪೈಸಾ ಕೊಡಲಿಲ್ಲ ನೀವು, ಯಾರು ಯಾರು ಕೊಡಲಿಲ್ಲ. ಈಗ ನೀವು ಕೊಡದೆ ಹೋದದಕ್ಕೆ ನಾನು ಇನ್ಮೇಲೆ ಅನಿವಾರ್ಯ ಹ್ಞೂ ನಾನೇ ಕಟ್ಟಿದ ಆಶ್ರಮವನ್ನು ಉಳಿಸ್ಕೊಳ್ಳಿಕ್ಕೆ, ಯಾರಿಗೆ ಕಟ್ಟಿದೆ? ನಿಮಗೋಸ್ಕರ, ನಿಮ್ಮಂಥವ್ರಿಗೋಸ್ಕರ ಕಟ್ಟಿದ್ದ ಆಶ್ರಮ ಉಳಿಸ್ಕೊಳ್ಳಿಕ್ಕೆ ನಾನು ಇನ್ಮೇಲೆ ಅನಿವಾರ್ಯ ಫೀಸು ಹಚ್ಚೇ ಹಚ್ತೀನಿ, ಅದಕ್ಕಿಂತ ಹೆಚ್ಚಿಗೆ ಹಚ್ತೀನಿ, ಹೆಚ್ಚು ರೊಕ್ಕ ಕೊಟ್ಟು ಬರ್ರಿ ಇನ್ಮೇಲೆ ಅಷ್ಟೇ. ಯಾಕಂದರೆ ಹತ್ತು ಪೈಸಾ ನೀವು ಸಹಾಯ ಮಾಡಲಿಲ್ಲ, ತಗೋರಿ ಅಂತ ಕೊಡಲಿಲ್ಲ. ಮಹಾಶಾಬ್ರಿ ದೀಕ್ಷೆಯನ್ನು ಕೊಟ್ಟೆ, ಎಷ್ಟು ಫೀಸ್ ಅಂತ ಕೇಳಿದ್ರಿ, ತಿಳಿದಟ್ಟು ಹಾಕ್ರಿ ಅಂದೆ, ಐವತ್ತೊಂದು ಹಾಕ್ತೀರಿ, ನೂರು ರೂಪಾಯಿ ಹಾಕ್ತೀರಿ. ಈ ಭಿಕ್ಷುಕರು ಐವತ್ತೊಂದು ರೂಪಾಯಿ ತೊಗೊಳ್ಳಲ್ಲ ರೀ.
ಹ್ಞೂ ಇದು ನಿಮ್ಮ ಕೊಡುಗೆ, ಹೌದಾ? ಇದು ನಿಮ್ಮ ಮನೋಭಾವ. ಮತ್ತು ಏನಾಗಲಿಕ್ಕೆ ಸಾಧ್ಯದ? ಶ್ರೀ ಗುರುದೇವ್ ಮನಸ್ಸಿನೊಳಗೆ ತುಂಬಿ ಬಂದಿದೆ. ಹಾಂ, ನಾನು ಎಪ್ಪತ್ತ ನಾಲ್ಕು ಎಪ್ಪತ್ತೈದನೇ ವರ್ಷ ಕಾಲಿಡ್ತಾ ಇದ್ದೀನಿ. ಇದುವರೆಗೂ ನನ್ನನ್ನು ಮೇಂಟೈನ್ ಮಾಡ್ಕೊಂಡು ಬಂದೆ. ನನ್ನ ಗುರುಗಳು ಹೇಳಿದರು, ಯಾರಿಗೂ ಮೋಸ ಮಾಡಬೇಡ, ಒಂದು ಗಿಡ ಆಗು, ಗಿಡ ತನ್ನನ್ನು ತಾನು ಕತ್ತರಿಸ್ಕೊಂಡ್ರು ಕೂಡ ಹಣ್ಣು ಹೆಂಗೆ ಕೊಡ್ತದೆ ಹಂಗಾಗಬೇಕು. ಮೇಂಟೈನ್ ಮಾಡಿದೆ, ಮೇಂಟೈನ್ ಮಾಡಿದೆ, ಮೇಂಟೈನ್ ಮಾಡಿದೆ. ನಾನೀಗ ನನ್ನ ಗುರುಗಳು ಹೇಳಿದ್ದೀನಿ, ಸಾಧ್ಯವಿಲ್ಲ ಗುರುಗಳಿದು. ಎಪ್ಪತ್ತು ಎಪ್ಪತ್ನಾಲ್ಕು ವರ್ಷ ನಾ ಕಾದೆ. ದೇವರೇ, ಹ್ಞೂ ಆಗೋದಿಲ್ಲ ಇನ್ನು ಖಂಡಿತವಾಗಿಯೂ. ಅಕಸ್ಮಾತ್ ನಾನೇನಾದರೂ ಬದಲಾದರೆ ಅದಕ್ಕೆ ನೀವೇ ಕಾರಣ, ನೀವೇ ಕಾರಣ, ಸ್ಪಷ್ಟವಾಗಿ ಹೇಳ್ತೀನಿ ನಾನು. ಅಲ್ಲಿವರೆಗೂ ನಮಸ್ಕಾರ. ಶ್ರೀ ಗುರುದೇವ್.